ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. Welcome to Uttar Karnataka village ಅಡುಗೆ. ಇವತ್ತೊಂದು ಬೆಳಗಿನ ತಿಂಡಿ ಉಪಹಾರದ ರೆಸಿಪಿ. ಬೆಳಗ್ಗೆ ಅನ್ನ ಉಳ್ ರಾತ್ರಿ ಅನ್ನ ಉಳಿದಿರೋದ್ರಲ್ಲಿ ಮಾಡಿರುವಂಥ ತಾಲಿಪಟ್ಟು. ಬೇಕಾಗಿರೋದು ಒಂದು ಕಪ್ ಅನ್ನ ರೈಸ್. ಅದಕ್ಕೆ ಜೋಳದ ಹಿಟ್ಟು ತಗೊಂಡಿದ್ದೀನಿ, ಎರಡು ಕಪ್ ಆಗುವಷ್ಟು. ಒಂದು ಕಪ್ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಇನ್ನೊಂದು ಕಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಂ, ಒಂದು ಕಪ್ ರೈಸ್ಗೆ ಅನ್ನಕ್ಕೆ ಎರಡು ಕಪ್ ಜೋಳದ ಹಿಟ್ಟನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ಸಣ್ಣಗೆ ಹೆಚ್ಚಿಟ್ಟಂಥ ಈರುಳ್ಳಿ, ಖಾರದ ಪುಡಿ, ಕೆಂಪು ಖಾರದ ಪುಡಿ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಜಜ್ಜಿ ಕೂಡ ಹಾಕ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಬಟ್ ನಾನು ರೆಡ್ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಫಸ್ಟ್ ಹಾಗೆ ಎಲ್ಲ ಕಲಿಸ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿರಿ. ಜಾಸ್ತಿ ಆಗಿಬಿಟ್ರೆ ತುಂಬ ಮೆತ್ತಗಾದರೆ ತಟ್ಟೋಕ್ಕಾಗಲ್ಲ ತಾಲಿಪಟ್ಟನ್ನ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಮೊಸರು ಜೊತೆ ತುಂಬ ಚೆನ್ನಾಗಿರುತ್ತೆ ಇದು. ರಾತ್ರಿ ಅನ್ನ ಎಲ್ಲ ಉಳಿದಿರುತ್ತಲ್ಲ, ಅದನ್ನ ವೇಸ್ಟ್ ಮಾಡೋ ಬದಲು ಬೆಳಗ್ಗೆ ಈ ಥರ ತಿಂಡಿ ಮಾಡ್ಕೊಳ್ಬೋದು ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಬೈ ಡೈಲಿ ಬೆಳಗ್ಗೆ ಈ ದೋಸೆ ಇಡ್ಲಿ ತಿಂದು ತಿಂದು ಬೇಜಾರಾಗಿರುತ್ತೆ. ಆವಾಗ ಈ ಥರ ಒಂದು ಒಳ್ಳೆ ರೆಸಿಪಿ ಮಾಡ್ಕೋಬೋದು. ಹಾಗೆ ಅನ್ನನೂ ವೇಸ್ಟ್ ಆಗೋಲ್ಲ. ಹಿಟ್ಟು ಕಲಸಿದ್ದಾಯಿತು. ಹೀಗೆ ಒಂದು ಚಪಾತಿ ಹಿಟ್ಟಿನಂತ ಒಂದು ಅಳತೆಯಲ್ಲಿ ತಗೊಳ್ಬೇಕು. ಕೆಳಗಡೆ ನಾನು ಎಣ್ಣೆ ಕಟ್ ಮಾಡಿರೋ ಕವರ್ ಇಟ್ಕೊಂಡಿದ್ದೀನಿ. ನೀವು ಕೈಯಲ್ಲಾದರೂ ತಟ್ಬೋದು, ಈ ಥರ ಉಜ್ಬೋದು. ಎಣ್ಣೆ ಹಾಕಿಬಿಟ್ಟು ನಾನು ಉಜ್ತಾ ಇದ್ದೀನಿ. ತಟ್ಟಿದ್ರೆ ಸ್ವಲ್ಪ ದಪ್ಪ ಬರುತ್ತೆ, ದಪ್ಪ ಆದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಂತ ತೆಳ್ಳಗೆ ಲಟ್ಟಿಸ್ತಾ ಇದ್ದೀನಿ ನಾನು. ಆವಾಗ ಅಮ್ಮ ನಮ್ಮಮ್ಮ ಎಲ್ಲ ಕೈ ರೊಟ್ಟಿ ಅಂತ ತಟ್ಟೆಯನ್ನು ಮಾಡ್ತಾಯಿದ್ರು. ತುಂಬ ದಪ್ಪಗಾಗುತ್ತೆ ಅದು, ಆವಾಗೆಲ್ಲ ಟೇಸ್ಟ್ ಇರ್ತಾಯಿತ್ತು. ಇವಾಗ ಸ್ವಲ್ಪ ಲಟ್ಟಿಸ್ಕೊಂಡು ನೀಟಾಗಿ ತೆಳ್ಳಗೆ ಲಟ್ಟಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ. ಹೀಗೆ ಆ ಕಡೆ ಲಟ್ಸಿದ್ದಾಯಿತು. ಲಟ್ಸಿ ಇವಾಗ ಹಂಚು ಕಾಯಕ್ಕಿಟ್ಟಿದ್ದೆ, ಅದು ಕಾದಾಯಿತು. ಇವಾಗ ಎಣ್ಣೆ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದು ಅತ್ತ ಲಟ್ಸಿರೋದನ್ನು ಹಂಚು ಮೇಲೆ ಹಾಕಿ ಚೆನ್ನಾಗಿ ಎರಡು ಸೈಡು ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ಮೂತಾಗಿ ಒಡೆ ಹೋಳಿಗೆ ಥರ ಬರುತ್ತೆ, ಮೆತ್ತಗೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಬೇಯ್ತಾ ಇದೆ. ಎರಡು ಸೈಡ್ ನೀಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಮಧ್ಯೆ ಮಧ್ಯೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ತುಂಬ ಕ್ರಿಸ್ಪಿಯಾಗಿಯೂ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಮೊಸರು ಜೊತೆ ಸರ್ವ್ ಮಾಡಬೇಕು. ನೀವು ಚಟ್ನಿ ಬೇಕಾದರೆ ಮಾಡ್ಕೋಬೋದು. ನಾನು ಮೊಸರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಒಂದು ಸರಿ ಮಾಡಿ ನೋಡಿ. Thanks for watching. Please like, share, subscribe, follow us. Thank you.